ನಮಸ್ಕಾರ ಎಲ್ರಿಗೂ, welcome back to my channel. So ಇದು ಬನಾನಾ ಪೀಲ್, ಇದೆಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ fertilizer ಮಾಡೋಕ್ಕೆ ಅಂತ. ತುಂಬ ಜನ ಅಂದ್ಕೊಬೋದು ಗಾರ್ಡನಿಂಗಲ್ಲಿ ಹಾರ್ವೆಸ್ಟ್ ವಿಡಿಯೋಸ್ ತೋರಿಸ್ತಾರೆ ಅಥವಾ ಅಪ್ಡೇಟ್ಸ್ನ ತೋರಿಸ್ತಾರೆ ಅಂತ, ಫರ್ಟಿಲೈಸರ್ಸ್ದೆಲ್ಲ ಯಾಕೆ ತೋರಿಸಲ್ಲ ಅಂತ. ತುಂಬ ಸಲ ಏನಾಗುತ್ತೆ ಅಂದರೆ ಫರ್ಟಿಲೈಸರ್ಸ್ ಕೊಟ್ಟಿರ್ತೀನಿ, ಬಟ್ ಆ ಟೈಮ್ನಲ್ಲಿ ನಾನು ವೀಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡಿರಲ್ಲ. ಸೊ ಇದೆಲ್ಲ ವೆಜಿಟೇಬಲ್ ಪೀಲ್, ಸೋರೆಕಾಯಿ ಸಿಪ್ಪೆ ಇರ್ಬೋದು, ಈರುಳ್ಳಿ ಸಿಪ್ಪೆ ಇರ್ಬೋದು, ಇದೆಲ್ಲ ನಾನು ಡೈರೆಕ್ಟಾಗಿ ಗ್ರೋ ಬ್ಯಾಗಿಗೆ ಹಾಕ್ತೀನಿ. ಅದು ನಿಧಾನಕ್ಕೆ ಕಂಪೋಸ್ಟ್ ಆಗುತ್ತೆ. ಆ್ಯಂಡ್ ಈ ಬಾಳೆಹಣ್ಣಿನ ಸಿಪ್ಪೆನ ಎಲ್ಲ ಈ ಥರ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಒಂದು ಟಬ್ನಲ್ಲಿ. ಇದಕ್ಕೆ ನಾನು ನೀರು ಹಾಕಿ ಆಲ್ಮೋಸ್ಟ್ ಒಂದಿನ ಕಂಪ್ಲೀಟಾಗಿ ಬಿಡ್ತೀನಿ, ಒಂದು ಅಥವಾ 2 ದಿನ ಕೂಡ ಬಿಡ್ಬೋದು. ನಾನಿಲ್ಲಿ ಟಬ್ಬಲ್ಲಿ ಮಾಡ್ತಿದ್ದೀನಿ, ಬಟ್ ಪ್ರಿಫರಬಲಿ ಅಂದರೆ ಪ್ಲಾಸ್ಟಿಕ್ ಬಾಟಲ್ಸಲ್ಲಿ ಮಾಡ್ಬೋದು, ಕಂಟೈನರ್ಸ್ ಅದೇ ಕ್ಯಾಪ್ ಹಾಕಿ ಮಾಡ್ಕೊಬೋದು. ನನ್ನ ಹತ್ರ ಅವೈಲೇಬಲ್ ಇರಲಿಲ್ಲ ಇವತ್ತು ಅಂದ್ಬಿಟ್ಟು ನಾನು ಟಬ್ನಲ್ಲೇ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಈ ಥರ ಬಾಳೆಹಣ್ಣು ಸಿಪ್ಪೆಗೆ ಚೆನ್ನಾಗಿ ನೀರು ಹಾಕಿ ಒಂದು ಕಂಪ್ಲೀಟ್ ಡೇ ಇದನ್ನು ಕ್ಲೋಸ್ ಮಾಡಿ ಇಡಬೇಕು, ಹಾಗೆ ಇಡೋ ಹಾಗಿಲ್ಲ. ಸೊ ಕ್ಲೋಸ್ ಮಾಡಿ ಇಟ್ಮೇಲೆ the next day ಅಥವಾ ಅದರ ನೆಕ್ಸ್ಟ್ ಡೇ ನಾವು ನಾರ್ಮಲಿ ನೋಡಿ ಒಂದು ದೊಡ್ಡ ಟಬ್ ನೀರು ತೊಗೊಂಡಿದ್ನಿ. ಅದಕ್ಕೆ ಈ ಬನಾನಾ ಪೀಲ್ fertilizer ಏನಾಗಿದೆ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಗಿಡಗಳಿಗೆ ಕೊಡ್ಬೋದು. ನೋಡಿ, ಎಲ್ಲ ಗಿಡಗಳಿಗೂ ಕೊಡ್ತಾಯಿದ್ದೀನಿ. ಕೆಲವು ಗಿಡಗಳಿಗೆ ಆ್ಯಕ್ಚುಲಿ ತರಕಾರಿ ಗಿಡಗಳಿಗೆ ಬೇಸಿಕಲಿ ಹೂವಾಗಿ ಅದು ಕಾಯೋಕ್ಕಿಂತ ಮುಂಚೆನೇ ಬಿದ್ದೋಗ್ತಾ ಇರುತ್ತಲ್ಲ, ಸೊ ಅಂಥ ಗಿಡಗಳಿಗೂ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ಕೊಡ್ಬೋದು. ಇದು ಮಲ್ಬರಿ ಪ್ಲ್ಯಾಂಟ್ ನೋಡಿ, ಫ್ರೂಟಿಂಗ್ ಆಗ್ತಾ ಇದೆ. ಸೊ ಇದಕ್ಕೂ ನಾನು ಕೊಡ್ತೇನೆ. ಆಲ್ಮೋಸ್ಟ್ ಇದು ಎಲ್ಲ ಗಿಡಗಳಿಗೂ ಕೊಡ್ಬೋದು. ಕೆಲವು ತರಕಾರಿ ಬೀಜಗಳನ್ನ ತರಿಸಿದ್ದೆ. ಇದು ನೋಡಿ ಗೋಸ್ಟ್ ಪೆಪ್ಪರ್ಸ್ ಅಂತ ಡಿಫ್ರೆಂಟ್ ವೆರೈಟಿ ಮೆಣಸಿನ್ಕಾಯಿನಲ್ಲಿ. ಸೊ ಅದನ್ನು ಕೂಡ ತರಿಸಿದ್ದೀನಿ. ಆ್ಯಂಡ್ ಇದು ಬದನೆ ಬೀಜ, ಹಳೆ ಸೀಡ್ಸ್ ಕೂಡ ಇತ್ತು, ಬಟ್ ಈಗ ಎನಿವೇ ಹೊಸದಾಗಿ ಕಂಪೋಸ್ಟ್ ಎಲ್ಲ ಹಾಕಿ ನೀಟಾಗಿ ಇನ್ನೊಂದು ಸಲ ಎಲ್ಲ ಪಾಟಿಂಗ್ ಮಿಕ್ಸ್ಲ ಚೇಂಜ್ ಮಾಡ್ಕೊತಾ ಇದ್ದೀನಿ. ಸೊ ಹೊಸ ಸೀಡ್ಸ್ನ ಟ್ರೈ ಮಾಡಿಸೋಣ ಅಂತ ಈ ಸಲ ತರಿಸಿದ್ದೀನಿ. ಇದು ಪಾಲಕ್ ಸೊಪ್ಪಿನ ಬೀಜ. ಆ್ಯಂಡ್ ಇದು ಬೀನ್ಸು. ಬೀನ್ಸ್ನಲ್ಲಿ ಯಾವ ವೆರೈಟಿ ಗೊತ್ತಿಲ್ಲ, ಒಂದು ಬುಷ್ ವೆರೈಟಿ ಬರುತ್ತೆ, ಇನ್ನೊಂದು ಕ್ರೀಪರ್ ವೆರೈಟಿ ಬರುತ್ತೆ. ಎರಡರಲ್ಲಿ ಯಾವುದು ಅಂತ ನಂಗೆ ಸರಿಯಾಗಿ ನೆನಪಿಲ್ಲ. ಆ್ಯಂಡ್ ಇದು ಕ್ಯಾರೆಟ್ ಸೀಡ್ಸ್ ನೋಡಿ, ಆಲ್ಮೋಸ್ಟ್ I think 10 seeds ಅಷ್ಟೇ ಕೊಟ್ಟಿದ್ದಾರೆ. ಟ್ರೈ ಮಾಡ್ಬೋದು, ಹೇಗೆ ಬರುತ್ತೆ ಗೊತ್ತಿಲ್ಲ. ಅಂದರೆ ಹಳೆ ಸೀಡ್ಸ್ ಕೂಡ ಇದೆ, ಫಸ್ಟ್ ಇದನ್ನು ಟ್ರೈ ಮಾಡ್ತೀನಿ. ಆ್ಯಂಡ್ ಇದು ಸೌತೆಕಾಯಿ ಬೀಜ. ಇದು ಸೌತೆಕಾಯಿನಲ್ಲಿ ಬೇರೆ ವೆರೈಟಿ. ಆ್ಯಂಡ್ ಇದು ಪಡವಲ್ಕಾಯಿ ಸೀಡ್ಸ್. ನಾನು ಪಡವಲ್ಕಾಯಿ ಮುಂಚೆ ಟ್ರೈ ಮಾಡಿದ್ದೆ, ಬಟ್ ಜರ್ಮಿನೇಟ್ ಆಗಿರಲಿಲ್ಲ. ಸೊ ಇವಾಗ ಮತ್ತೆ ತರಿಸಿದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ, ಇದು ಸಾಸಿವೆ ಥರ ಇದೆ, ಬಟ್ ಇದು ಕ್ಯಾಬೇಜ್ ಅಂದರೆ ಎಲೆಕೋಸಿನ ಬೀಜಗಳು. ಲಾಸ್ಟ್ ಟೈಮ್ ನಾನು ಪರ್ಪಲ್ ಕ್ಯಾಬೇಜ್ನ ಟ್ರೈ ಮಾಡಿದ್ದೆ, ಬಂದಿತ್ತು. ಆ್ಯಂಡ್ ಇದು ಜಾಲಪಿನೋ ಚಿಲ್ಲೀಸ್ ಅಂತ ಒಂದು ಹೊಸ ವೆರೈಟಿ. ಸೊ ಇದನ್ನು ಟ್ರೈ ಮಾಡೋಣ ಅಂತ ತರಿಸಿದ್ದೀನಿ. ಆ್ಯಂಡ್ ಸ್ಟ್ಯಾಂಡ್ಸ್ನ ನಾನು ಪ್ರೀವಿಯಸ್ ವೀಡಿಯೋನಲ್ಲೇ ನಾನು ಆರ್ಡ್ರ್ ಮಾಡಿದ್ದೆ ಅಂತ ಹೇಳಿದ್ದೆ. ಸೊ ಅದನ್ನು ಇವತ್ತು ಎಲ್ಲ ಓಪನ್ ಮಾಡ್ಕೊಂಡು ಚೆಕ್ ಮಾಡ್ತಾಯಿದ್ದೀನಿ, ಅಂದರೆ ಯಾವ ರೀತಿ ಬಂದಿದೆ ಅಂತ.
ಪ್ಯಾಕಿಂಗ್ ಎಲ್ಲ ತುಂಬ ಚೆನ್ನಾಗೇ ಇದೆ. ಇದು I think ನಾನು ಮೂರನೇ ಸಲ ನಾನು ಗಾರ್ಡನಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ತರಿಸಿರೋದು. Because ಇದು ರೆಗ್ಯುಲರಾಗಿ ನಾವು ವಾಟ್ರ್ ಮಾಡ್ತಿರ್ತೀವಲ್ಲ, ಸೊ ನೀರು ಬಿದ್ದು ಬಿದ್ದು ಸ್ಟ್ಯಾಂಡ್ಸ್ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಪ್ರಿಫರಬಲಿ ನಾವು ಹೇಳಿ ಮಾಡಿಸಿದ್ರೆ ತುಂಬ ಚೆನ್ನಾಗಿರತ್ತೆ. ಬಟ್ ಸದ್ಯಕ್ಕೆ ನಂಗೆ ಅಷ್ಟು ಟೈಮ್ ಇರಲಿಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಆನ್ಲೈನಲ್ಲೇ ಆರ್ಡರ್ ಮಾಡಿದ್ದೀನಿ. ಸ್ಟ್ಯಾಂಡ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಸದ್ಯಕ್ಕೆ ಎಲ್ಲ ಗ್ರೋ ಬ್ಯಾಗ್ಸ್ನ ಕೆಳಗಡೆ ಇಟ್ಕೊಂಡಿದ್ದೆ. ಸೊ ಇವಾಗ ಮತ್ತೆ ಇದ್ರ ಮೇಲೆ ನಾನು ನೀಟಾಗಿ ಜೋಡಿಸ್ಕೊಬೇಕಾಗಿದೆ. I think rubbers ಕೊಟ್ಟಿದ್ದಾರೆ, because ತುಂಬ ಶಾರ್ಪ್ ಇದೆ ಅಲ್ವಾ ಎಡ್ಜಸ್, ಹಾಗಾಗಿ. ಆ್ಯಂಡ್ ನನ್ನ ಹತ್ರ I think 18 into 18 inches grow bag ಇದೆ. ಅದನ್ನು ಇದ್ರ ಮೇಲೆ ಇಡೋಕ್ಕಾಗೋದಿಲ್ಲ. ಅದನ್ನು ಬಿಟ್ಟು 15 into 15 inches ಇದೆ, 15 into 12 inches ಇದೆ, 12 into 12 ಇದೆ, 9 into 9 inches grow bag ಕೂಡ ಇದೆ. ಸೊ ಅದನ್ನೆಲ್ಲ ಇದ್ರ ಮೇಲೆ ಆರಾಮಾಗಿ ಇಡ್ಬೋದು. ಒಂದು ಸ್ಟ್ಯಾಂಡ್ ಮೇಲೆ I think 2 grow bag ಅಷ್ಟೇ ಇಡೋಕ್ಕಾಗೋದು. ಸೊ ಇದನ್ನು ಇಟ್ಟ ಮೇಲೆ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಆರ್ಗನೈಸ್ ಮಾಡಿದ ಮೇಲೆ I think ನಿಮಗೆಲ್ರಿಗೂ ತೋರಿಸ್ತೀನಿ ಎಷ್ಟು ಇಂಚಸ್ ಗ್ರೋ ಬ್ಯಾಗ್ ಇಟ್ಟಿದ್ದೀನಿ ಅಂತ. Thank you so much for watching.